ಚಿಕ್ಕೋಡಿ ತಾಲೂಕಿನ ಅಂಕಲಿ ಗ್ರಾಮದಲ್ಲಿ ಬೋರ್ಗಾಂವ್ ಪಟ್ಟಣದ ಶ್ರೀ ಸಿದ್ದೇಶ್ವರ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿಯ 15ನೆಯ ಶಾಖೆಯ ಉದ್ಘಾಟನಾ ಸಮಾರಂಭ ನಡೆಯಿತು. ಅಂಕಲಿಯ ಡಾಕ್ಟರ್ ಎನ್.ಎ.
ಹಿರಿಯರ ಅಂಕ್ಲಿಯ
ಮಗದುಂ ನೂತನ ಶಾಖೆ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಗ್ರಾಮೀಣ ಪ್ರದೇಶಗಳ ಅಭಿವೃದ್ಧಿಗೆ ಸಹಕಾರಿ ಸಂಸ್ಥೆಗಳು, ರೈತರ ತೊಂದರೆ ನೀಗಿಸಲು ಸೊಸೈಟಿಗಳು ಬೇಕು. ಸೊಸೈಟಿಯ ಪ್ರಾಮಾಣಿಕ ವ್ಯವಹಾರ ಮತ್ತು ಅಧ್ಯಕ್ಷರ, ಸಂಚಾಲಕರ ಹಾಗೂ ಸಿಬ್ಬಂದಿ ವರ್ಗದವರ ಪ್ರಾಮಾಣಿಕ ಕಾರ್ಯ ಸೊಸೈಟಿಗಳು ಎಂದರು. ಅಧ್ಯಕ್ಷತೆ ವಹಿಸಿದ್ದ ಸಂಸ್ಥಾಪಕ ಅಧ್ಯಕ್ಷ ಅಣ್ಣಾ ಸಾಹೇಬ್ ಹವಲೆ, ಸಿದ್ದೇಶ್ವರ ಸೊಸೈಟಿಯು 1999ರಲ್ಲಿ ಪ್ರಾರಂಭಿಸಿದ ಬೋರ್ಗಾಂವ್ ಪಟ್ಟಣದ ಶ್ರೀ ಸಿದ್ದೇಶ್ವರ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿಯ ಕಳೆದ 25 ವರ್ಷಗಳಿಂದ ರೈತರ ಹಾಗೂ ಸದಸ್ಯರ ವಿಶ್ವಾಸ ಮತ್ತು ಯಾವುದೇ ಜಾತಿ, ಧರ್ಮ ಪಕ್ಷಪಾತ ಮಾಡದೆ ಉತ್ತಮ ಆಡಳಿತ ನಿರ್ವಹಣೆ ಮಾಡುತ್ತಿದೆ ಎಂದು ಹೇಳಿದರು. ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಸುರೇಶ್ ಪಾಟೀಲ್ ಮತ್ತು ತುಕಾರಾಂ ಪಾಟೀಲ್ ಮಾತನಾಡಿದರು. ಕೋರೆ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಮಲ್ಲಿಕಾರ್ಜುನ್ ಕೋರೆ, ಜಗದೀಶ್ ಕೋರೆ, ಸುನೀಲ್ ಕೋರೆ, ರಾವ್ಸಾಬ್ ಮಾನೆ, ಪರಶುರಾಮ್ ಕೋಠಿವಾಲೆ, ವಿಕ್ರಮ್ ಶಿರ್ಸೇಟ್, ಗದಿರಾಜ್ ಗೌಡರ್, ವಿಕಾಸ್ ಪಾಟೀಲ್, ಬಾಳಾಸಾಹೇಬ್ ಕುಂಬಾರ್, ರಮೇಶ್ ಶೆಟ್ಟಿ, ನದಾಫ್, ಪರಶುರಾಮ್ ಚಿಲೋಜಿ, ಶಿವಾಜಿ ಕೋಠಿವಾಲೆ, ಬಾಳಾಸಾಬ್ ಕುಂಬಾರ್ ಇದ್ರು. ಪ್ರಧಾನ ವ್ಯವಸ್ಥಾಪಕ ಸಂಜಯ್ ಹವಲೆ ಸ್ವಾಗತಿಸಿದ್ರು. ದತ್ತಾ ಕುರಾಡೆ ನಿರೂಪಿಸಿದ್ರು. ಸುರೇಂದ್ರ ಪಾಟೀಲ್ ವಂದಿಸಿದ್ರು.
ಹಿರಿಯರ ಅಂಕ್ಲಿಯ.
ನಾನು ನಿಮ್ಮೆಲ್ಲರಿಗೂ ಕ್ಷಮೆ ಕೋರ್ತೇನೆ. ಯಾಕಂತಂದರೆ ನಾನು ಬರಬೇಕಾಗಿದ್ದು ಬರೋದಂದರೆ ಸ್ವಲ್ಪ ನನಗೆ ಬರಲಿಕ್ಕೆ ಲೇಟ್ ಆಗಿಬಿಡುತ್ತೆ. ಕ್ಷಮೆ ಕೋರಿ ಈ ಗ್ರಾಮದ ಗ್ರಾಮದೇವರಾದಂಥ ಸಿದ್ದೇಶ್ವರ ದೇವರ ಮನದಲ್ಲಿ ನೆನೆಯುತ್ತಾ, ಇವತ್ತಿನ ಈ ಸಂದರ್ಭದಲ್ಲಿ ಸಿದ್ದೇಶ್ವರ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಇದರ ಒಂದು ಬ್ರ್ಯಾಂಚ್ ಉದ್ಘಾಟನಾ ಸಮಾರಂಭ. ಈ ಸಮಾರಂಭದಲ್ಲಿ ಭಾಗವಹಿಸಿದಂಥ ನಮ್ಮ ಊರಿನ ಗಣ್ಯರಂಥ ಸುರೇಶ್ ಪಾಟೀಲ್ ಅವರೇ, ಸಂತೋಷದ ಸಂದರ್ಭ ಇದು. ಯಾಕೆಂತಂದರೆ ಸುರೇಶ್ ಪಾಟೀಲ್ ಅವರು ಹೇಳಿದಂಗೆ ಅಂಕಲಿ ಒಳಗೆ ಈಗಾಗಲೇ ಸಾಕಷ್ಟು ಸಂಸ್ಥೆಗಳು ಇದ್ದಾವೆ. ಬಹುಶಃ ನಿಮ್ಗೆ ಭಾಳ ಜನ ಗೊತ್ತಿರಲಿಕ್ಕಿಲ್ಲ, ನಮ್ಮದು ಒಂದು ಸಣ್ಣ ಸಂಸ್ಥೆ ಇದೆ. ಆದರೆ ಒಂದು ಊರು ಬೆಳಿಬೇಕಾದ್ರೆ ಎಲ್ಲರಿಗೂ ವಿಶೇಷವಾಗಿ ಸಿಟಿ ಒಳಗೆ ಏನಾಗ್ತದಪ್ಪ ಅಂತಂದರೆ ಹಣಕಾಸಿನ ವ್ಯವಸ್ಥೆಯಲ್ಲಿ ಕೆಲವೊಂದು ವಿಶೇಷವಾದಂಥ ಸಂದರ್ಭಗಳು ಅಥವಾ ಸೌಕರ್ಯಗಳು ಇರ್ತವೆ. ಗ್ರಾಮೀಣ ಭಾಗದಲ್ಲಿ ನಮ್ಮ ಸಣ್ಣ ಸಣ್ಣ ಬಿಸ್ನೆಸ್ ಇರ್ಬೋದು ಅಥವಾ ನಮ್ಮ ರೈತರಿಗಾಗಲಿ, ರೈತರಿಗೆ ಏನಾದರೂ ಸಣ್ಣ ಸಣ್ಣ ವಿಷಯಗಳಲ್ಲಿ ಸಹಾಯ ಬೇಕಾದರೆ ಅಥವಾ ಯಾವುದೇ ಒಂದು ಸಹಾಯ ಸಹಕಾರ ಬೇಕಾದರೆ ಈ ಒಂದು ಇಂಥ ಬ್ಯಾಂಕ್ಗಳ ಅಥವಾ ಇಂಥ ಕ್ರೆಡಿಟ್ ಸೊಸೈಟಿಗಳ ಅವಶ್ಯಕತೆ ಬಹಳ ಇರ್ತದೆ. ಯಾಕಂತಂದರೆ ಒಂದು ಸಣ್ಣ ವಿಚಾರ ನೋಡಿ, ಒಬ್ಬ ರೈತ ಕೆಲವೊಂದು ಸಂದರ್ಭದಲ್ಲಿ ಅವನಿಗೆ ಸಾಕಷ್ಟು ಹಣಕಾಸಿನ ತೊಂದರೆ ಇರ್ತದೆ, ಅವಶ್ಯಕತೆ ಇರ್ತದೆ. ಆ ಅವಶ್ಯಕತೆ ಸಂದರ್ಭದಲ್ಲಿ ಅವನಿಗೆ ಹಣಕಾಸಿನ ವ್ಯವಸ್ಥೆ ಸಿಗದೆ ಹೋದರೆ ಅವನು ತನ್ನ ಒಂದು ವ್ಯವಸಾಯಕ್ಕೆ ಬೇಕಾದಂಥ ಸೌಕರ್ಯಗಳನ್ನು ಕೊಡಲಿಕ್ಕೆ ಆಗಲಿಲ್ಲ ಅಂತಂದರೆ ಅವನಿಗೆ ಬರ್ತಕ್ಕಂಥ ಬೆಳೆಗಳಾಗಲಿ ಮುಂದಿನ ಒಂದು ಡೆವಲಪ್ಮೆಂಟ್ ಇರ್ತದೆ, ಅದರಲ್ಲಿ ಅವನು ಕುಂಠಿತ ಆಗ್ತಾನೆ. ಆ ಒಂದು ವಿಷಯದಲ್ಲಿ ನೀವೆಲ್ಲ ಒಂದು ವಿಚಾರ ಮಾಡಿದರೆ ಇಂಥ ಒಂದು ಸಂಸ್ಥೆಗಳಿಂದ ನಮ್ಮ ಗ್ರಾಮೀಣ ಭಾಗದ ರೈತರಿಗೆ ವಿಶೇಷವಾಗಿ ಹೆಚ್ಚು ಅನುಕೂಲ ಆಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಜೊತೆಗೆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಸಣ್ಣ ಸಣ್ಣ ಬಿಸ್ನೆಸ್ ಇರ್ಬೋದು, ದೊಡ್ಡ ಬಿಸ್ನೆಸ್ ಇರ್ಬೋದು, ಯಾವುದೇ ಒಂದು ವ್ಯವಹಾರಗಳಿರ್ಬೋದು, ವ್ಯವಹಾರಗಳಲ್ಲಿ ಹಣಕಾಸಿನ ವ್ಯವಸ್ಥೆ ಬಹಳ ಮುಖ್ಯವಾಗಿರ್ತದೆ. ಆ ಒಂದು ನಿಟ್ಟಿನಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಸಂಸ್ಥೆಗಳು ಈಗಾಗಲೇ ನಮ್ಮ ಭಾಗದ ಜನರಿಗೆ, ನಮ್ಮ ಅಂಕಲಿಯ ಜನರಿಗೆ, ಸುತ್ತಮುತ್ತಲಿನ ಹಳ್ಳಿ ಜನರಿಗೆ ಎಲ್ಲ ಹಣಕಾಸಿನ ವ್ಯವಸ್ಥೆಗಳನ್ನ ಮಾಡಿ ಅವರವರ ಉದ್ಯೋಗಗಳನ್ನು ಬಳಸ್ಕೊಳ್ಳಿಕ್ಕೆ ಸಹಾಯ ಸಹಕಾರಿ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ನಮ್ಮ ಅಣ್ಣಾ ಸಾಹೇಬ್ ಹವಳೆಯವರು ಸಿದ್ದೇಶ್ವರ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿಯನ್ನು ಬೋರ್ಗಾಂವದಿಂದ ಅದರ ಬ್ರ್ಯಾಂಚನ್ನು ಇಲ್ಲಿ ಅಂಕಲಿಯಲ್ಲಿ ಮಾಡಿದ್ರಿಂದ ನನಗನ್ನಿಸ್ತದೆ ಈ ಸಿದ್ದೇಶ್ವರ ಕೋಆಪರೇಟಿವ್ ಸೊಸೈಟಿನೂ ಸಹ ಒಂದು ಸಣ್ಣ ಸಂಸ್ಥೆ ಅಲ್ಲ. ನನಗನ್ನಿಸ್ತದೆ ಒಂದು 40 ವರ್ಷ, 40 ವರ್ಷ ಅಲ್ಲ, 25 ವರ್ಷ, 25 ವರ್ಷದಿಂದ ನಡೀತಿರ್ತಕ್ಕಂಥ ಈ ಒಂದು ಸಂಸ್ಥೆ ಕೇವಲ 25 ವರ್ಷದಲ್ಲಿ ಸುಮಾರು 15 ಬ್ರ್ಯಾಂಚ್ಗಳನ್ನು ಮಾಡಿ ಕೋಟ್ಯಂತರ ರೂಪಾಯಿ ವ್ಯವಹಾರಗಳನ್ನು ಮಾಡಿ ಇವು ಸಾಕಷ್ಟು ಲಕ್ಷಾಂತರ ಜನರಿಗೆ ಸಹ ಹಣಕಾಸಿನ ಸಹಾಯ ಸಹಕಾರ ಮಾಡ್ತಾ ಇದೆ ಅಂತಂದರೆ ಇದನ್ನು ನಾವು ನೀವೆಲ್ಲರೂ ಮೆಚ್ಚಬೇಕು. ಈ ಒಂದು ಕೆಲ ಕಾರ್ಯಕ್ಕೆ ಅಣ್ಣಾ ಸಾಹೇಬ್ ಹವಳೆಯವರಿಗೆ ನಾವು ನೀವೆಲ್ಲ ಕೂಡಿ ಇವತ್ತು ಅವರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡಬೇಕು ನಾವು ಇವತ್ತು ನಾವು ಇಚ್ಛೆ ಪಡ್ತೇನೆ ಇವತ್ತು. ಯಾಕಂತಂದರೆ ನಾವು ವೈಯಕ್ತಿಕವಾಗಿ ಬೆಳೆಯೋದು ಬೇರೆ, ಸಮಾಜದ ಜೊತೆಗೆ ನಾವು ಬೆಳೆದು ಸಮಾಜವನ್ನು ಬೆಳೆಸೋದು ವಿಷಯ ಬೇರೆ. ಸಹಕಾರ ಅಂತೀವಿ ನಾವು ಇದಕ್ಕೆ. ಸಹಕಾರದಲ್ಲಿ ಅಣ್ಣಾ ಸಾಹೇಬ್ ಹವಳೆಯವರು ಎತ್ತಿದ ಕೈ, ಅವರಲ್ಲಿ ಎಲ್ಲ ಅವರ ಸಂಸ್ಥೆ, ನಾನು ಎಲ್ಲ ಸಂಸ್ಥೆಗಳನ್ನು ಬಹುಶಃ ನಾನು ನೋಡಿದ್ದೀನಿ, ಅವರ ಹೆಡ್ ಆಫೀಸನ್ನು ನೋಡಿದ್ದೀವಿ, ಹೆಡ್ ಆಫೀಸಲ್ಲಿ ಇರ್ತಕ್ಕಂಥ ಎಲ್ಲ ವಿಷಯಗಳು ನೋಡಿದ್ದೀವಿ. ಅವರು ಯಾವ ಥರ ಒಂದು ವ್ಯವಹಾರ ಮಾಡ್ತಾರೆ, ಯಾವ ಥರ ಒಂದು ಅವ್ರ ಸಿಸ್ಟಮ್ ಇದೆ. ಯಾಕಂತಂದರೆ ಹಣಕಾಸಿನ ವ್ಯವಹಾರದಲ್ಲಿ ಭಾಳ ಸಿಸ್ಟಮ್ ಇಡೋದು ಭಾಳ ಮಹತ್ವದ್ದು. ನಾವು ಅದಕ್ಕೆ ಡಿಸಿಪ್ಲಿನ್ ಅಂತ ಅಂತೇವಲ್ಲ, ಅದು ಬಹಳ ಮಹತ್ವದ್ದು. ಆ ಒಂದು ನಿಟ್ಟಿನಲ್ಲಿ ಈ ಹವಳೆಯವರಾಗಲಿ ಅವ್ರ ಟೀಮ್ ಏನಿದೆ ಅಲ್ಲ, ಆ ಟೀಮ್ ಬಹಳ ಒಂದು ವ್ಯವಸ್ಥಿತವಾಗಿ ಈ ಸಂಸ್ಥೆಯನ್ನು ನಡೆಸ್ಕೊಂಡು ಬಂದಿದ್ದಾರೆ. ಅದೇ ರೀತಿ ಸಹ ನಮ್ಮ ಸಿದ್ದೇಶ್ವರ ಕೋಆಪರೇಟಿವ್ ಸೊಸೈಟಿ ಬ್ರಾಂಚ್ ಅಂಕಲಿ ಒಳಗೆ ಸಹ ಅದೇ ರೀತಿ ಸಹ ಇಲ್ಲಿ ಒಂದು ಜನರಿಗೆ ಸಹಾಯ ಸಹಕಾರ ಆಗಲಿ. ಆ ಒಂದು ನಿಟ್ಟಿನಲ್ಲಿ ಸಿದ್ದೇಶ್ವರ ಸಹ ಕೋಆಪರೇಟಿವ್ ಸೊಸೈಟಿ ಬೆಳೆಯೋದಷ್ಟೇ ಅಲ್ಲದೆ ನಮ್ಮ ಭಾಗದ ಜನ, ನಮ್ಮ ಅಂಕಲಿ ಜನ, ಸುತ್ತಮುತ್ತಲ ಹಳ್ಳಿ ಜನರು ಅದರಿಂದ ಬೆಳೀಲಿಕ್ಕೆ ಅದರ ಉಪಯೋಗವನ್ನು ಮಾಡಿಕೊಂಡು ನಮ್ಮ ಜನನು ಬೆಳಿಬೇಕು ಅಂತಕ್ಕಂಥ ಆಸೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸುತ್ತಾ, ಈ ಸಂದರ್ಭದಲ್ಲಿ ಅಣ್ಣಾ ಸಾಹೇಬ್ ಹವಳೆಯವರು ಈ ಸಂದರ್ಭದಲ್ಲಿ ನಮ್ಮ ಅಂಕಲಿಯವರೊಳಗಿಂದ ಏನೋ ಒಂದು ಈ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ಆಗಲಿ, ನನ್ನ ಸಂಸ್ಥೆಗಳ ವತಿಯಿಂದಾಗಲಿ, ನಮ್ಮ ಅಂಕಲಿಯ ಊರ ಜನರ ವತಿಯಿಂದಾಗಲಿ, ಸುತ್ತಮುತ್ತಲಿನ ಹಳ್ಳಿ ಜನರ ವತಿಯಿಂದಾಗಲಿ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ ಈ ಸಂದರ್ಭದಲ್ಲಿ. ಜೊತೆಗೆ ಈ ಸಂಸ್ಥೆ ಉತ್ತರೋತ್ತರವಾಗಿ ಬೆಳೀತಾ ಹೋಗಬೇಕು. ಈಗ ಯಾವಾಗ ಈಗ ನೀವೆಲ್ಲ ನೋಡ್ತಾ ಇದ್ದೀರಿ, ಈ ಒಂದು ಕೋಆಪರೇಟಿವ್ ಇದರೊಳಗೆ ಸೆಕ್ಟರ್ನಲ್ಲಿ ಈ ಸಂಸ್ಥೆಗಳು ಯಾವ ಥರ ಬೆಳೀತಾ ಇದ್ದಾವೆ, ಜನರು ಯಾವ ಥರ ಹೆಲ್ಪ್ ಆಗ್ತಾ ಇದೆ, ನಮ್ಮ ಭಾಗದಲ್ಲಿ ಸಹಕಾರ ಅನ್ನೋದು ಎಷ್ಟು ಒಂದು ಮಹತ್ವದಿದೆ. ಸಹಕಾರ ಇಲ್ಲಿ ಮೊದಲಿಂದ ನೀವೆಲ್ಲ ನಮ್ಮ ರಾಜ್ಯದ ಇತಿಹಾಸವನ್ನು ನೋಡಿದರೆ ಬೆಳಗಾವಿ ಜಿಲ್ಲೆ ಅಂತ ಬಹುಶಃ ನನಗನ್ನಿಸ್ತದೆ ಆ ಕಡೆ ದಕ್ಷಿಣ ಮಹಾರಾಷ್ಟ್ರ ಮತ್ತು ಉತ್ತರ ಕರ್ನಾಟಕ ಇವು ಯಾವಾಗಲೂ ಸಹಕಾರದಲ್ಲಿ ಯಾವತ್ತು ಎತ್ತಿದ ಕೈ ಅಥವಾ ಮುಂದೆ ಇರತಕ್ಕಂಥ ಮುಂಚೂಣಿಯಲ್ಲಿರ್ತಕ್ಕಂಥ ಭಾಗ ನಮ್ಮದು. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಸಂಸ್ಥೆ ವತಿಯಿಂದ ನಮ್ಮ ಭಾಗದ ಜನರಿಗೆ ಈ ಸಹಕಾರ ಸಾಕಷ್ಟು ಸಿಗಲಿ, ನಮ್ಮ ಭಾಗದ ಜನರಿಗೆ ಉಪಯೋಗ ಆಗಲಿ ಅಂತಕ್ಕಂಥ ಒಂದು ಆಶಯ ಸಂದರ್ಭದಲ್ಲಿ ವ್ಯಕ್ತಪಡಿಸುತ್ತಾ, ಈ ಸಂದರ್ಭದಲ್ಲಿ ಅಣ್ಣಸಾಬ ಹೊಳೆಯವರಿಗೆ ಇನ್ನೊಂದು ಸಲ ಧನ್ಯವಾದಗಳನ್ನು ಹೇಳಿ.
ಇದರ ಈಗ ತಾನೇ ಉದ್ಘಾಟನೆ ಮಾಡಿದ ನನ್ನ ಆತ್ಮೀಯ ಮಿತ್ರರಾದ ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷರಾದ ಎನ್.ಎ. ಮಗ್ದುಮ್ರವರೇ, ಈ ಬ್ಯಾಂಕಿನ ಈ ಸಂಸ್ಥೆ ಉದ್ಘಾಟನೆಗೊಳ್ಳುತ್ತಿರುವುದು ನನಗೆ ಭಾಳ ಸಂತೋಷದ ವಿಷಯ. ಯಾಕಂದರೆ ಈಗಾಗಲೇ ಇಲ್ಲಿ ಭಾಳ ಸಂಸ್ಥೆ ಕಾರ್ಯ ಒಂದು ಅಂಕ್ಲೇವ ಒಂದು ಐದಾರು ಇರ್ಬೋದು, ಪ್ಲಸ್ ಹಿಂಗೆ ಹೊರಗಿನೂ ಅದು ಎಲ್ಲ ಕೂಡಿಸಿ ಒಂದು 10-15 ಶಾಖೆ ಇರ್ಬೋದು. ಅದ್ರ ಜೊತೆಗೆ ನ್ಯಾಷನಲೈಸ್ ಬ್ಯಾಂಕ್, ಕೆನರಾ ಬ್ಯಾಂಕ್ ಐತಿ, ಇಂಡಿಯನ್ ಓವರ್ಸೀಸ್ ಹಣಕಾಸಿನ ಸಂಸ್ಥೆಗಳು ಈಗಾಗಲೇ ಭಾಳ ಅದಾವು. ಅದ್ರ ಜೊತೆಗೆ ಇದು ಒಂದು ಕೂಡಿ ನಮ್ಮ ಗ್ರಾಮ ಈ ಸುತ್ತಲಿನ ಪರಿಸರಕ್ಕೆ ಎಲ್ಲ ಈಗ ಅವ್ರು ಹೇಳಿದ್ರಲ್ಲ ಹವಳೆಯವರು, ಮಹಾತ್ಮ ಗಾಂಧಿಯವರು ಮನುಷ್ಯ ಮೊದಲು ಆರ್ಥಿಕವಾಗಿ ಸದೃಢ ಆಗಬೇಕು, ಶೈಕ್ಷಣಿಕವಾಗಿ ಆಗಬೇಕು, ಹೀಗೆಲ್ಲ ಹೇಳಿದರು. ಅದು ಆ ಒಂದು ಕಾರ್ಯಕ್ಕೆ ಈ ಸಂಸ್ಥೆ ಸಹಕಾರ ಕೊಡ್ತೀವಿ ಅಂತ ಆಶಿಸಿ, ಅಂಕ್ಲಿ ಗ್ರಾಮ ಸಹಕಾರ ಸಂಘದಲ್ಲಿ ಭಾಳ 100 ವರ್ಷದ ಇತಿಹಾಸ. ಈಗೆಲ್ಲರೂ OBC ಮಹಿಳಾ ಆರಕ್ಷಣೆ ಅದಿದೆ ಅಂತಾರೆ. ಆದರೆ 60 ವರ್ಷದಿಂದ ಅಂಕ್ಲ್ಯಾಗ ಹವಳೆಯವರು ಮೀನುಗಾರರ ಸಲುವಾಗಿ ಒಂದು ಸಂಘ ಸ್ಥಾಪನೆ ಮಾಡಿದ್ದು ಯಾವುದ್ರ ಊರಿದ್ರೆ ಅದು ಅಂಕ್ಲಿ ಮತ್ತು ಅಗದಿ ಅಭಿಮಾನದಿಂದ ನಿಮಗೆ ಹೇಳ್ತಾರೆ. ಅಂಥ ಒಂದು ಕೋಆಪ್ರೇಟಿವ್ ಮೂವ್ಮೆಂಟ್ ಹಿನ್ನೆಲೆಯಲ್ಲಿ ನೀವು ಹಿನ್ನೆಲೆಯುಳ್ಳ ಗ್ರಾಮದಲ್ಲಿ ಸಂಸ್ಥೆ ಆರಂಭ ಮಾಡ್ತಾ ಇದ್ದೀರಿ. ನಿಮ್ಮ ಸಂಸ್ಥೆ ಇಲ್ಲಿ ಹೆಚ್ಚಿನ ವಹಿವಾಟ ವ್ಯವಹಾರ ಮಾಡಿ ಇನ್ನೂ ಹೆಚ್ಚಿನ ಪ್ರಗತಿ ಸಾಧಿಸಲಿ, ಇನ್ನೂ ಹೆಚ್ಚಿನ ಆರ್ಥಿಕವಾಗಿ ಬೆಳವಣಿಗೆ ಆಗಲಿ ಅಂಥೇಳಿ. ಹವಳೆಯವರು ನನ್ನ ಹಳೆ ಮಿತ್ರರವರು, ಒಂದು 30-35 ವರ್ಷದಿಂದ ಮೊನ್ನೆ ಮಿರ್ಜೆಯವರು ಓಪನಿಂಗ್ನಾಗ ಭೇಟಿಯಾಗಿದ್ದರು. ನಿನ್ನೆ ಫೋನ್ ಮಾಡಿ ಹೇಳಿದ ಕೂಡಲೇ ನಂಗೆ ತಪ್ಸೋಕ್ಕಾಗಲಿಲ್ಲ.
ಅಂಕ್ಲಿಯಲ್ಲಿ ಉದ್ಘಾಟನೆಯನ್ನು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದಂಥ ಸನ್ಮಾನ್ಯ ಮಗ್ದುಮ್ ಡಾಕ್ಟರ್ ಅವರೇ, ಅವರಿಗೆ ನಾನು ಸಂಸ್ಥೆ ಪರವಾಗಿ ಮೊಟ್ಟ ಮೊದಲನೇದಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಈ ಊರಿನ ಹಿರಿಯರು ಹಾಗೂ ನಮ್ಮ ಮಿತ್ರರಾದಂಥ ಸನ್ಮಾನ್ಯ ಶ್ರೀ ಸುರೇಶ್ ಪಾಟೀಲ್ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಇನ್ನೊಬ್ಬರು ಈ ಊರಿನ ಹಿರಿಯರು ಸನ್ಮಾನ್ಯ ತುಕಾರಾಮ್ ಪಾಟೀಲ್ ಅವರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ. ಜೊತೆಗೆ ಇನ್ನೊಬ್ಬರು ಅಂಕಲಿ ಗ್ರಾಮದ ಹಿರಿಯರಾದಂಥ ಸನ್ಮಾನ್ಯ ಶ್ರೀ ರಾಹು ಮಾನೆ ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಇನ್ನೊಬ್ಬರು ಹಿರಿಯರಾದಂಥ ತುಕಾರಾಮ್ ಕೋಟೆವಾಲೆ ಅವ್ರಿಗೂ ಕೂಡ, ಸಾರಿ, ಪರಶುರಾಮ್ ಕೋಟೆವಾಲೆ, ಅಕ್ಷರ ಗೊತ್ತಾಗಲಿಲ್ಲ, ಕ್ಷಮಿಸ್ಬೇಕ್ರಿ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಇನ್ನು ಉಳಿದ ಅಂಕಲಿ ಗ್ರಾಮದಿಂದ ಬಂದಂಥ ಎಲ್ಲ ಗಣ್ಯಮಾನ್ಯರೇ ಹಾಗೂ ಬೋರ್ಗಾವದಿಂದ ಬಂದಂಥ ಎಲ್ಲ ಗಣ್ಯಮಾನ್ಯರೇ ಹಾಗೂ ಈ ಸಂಸ್ಥೆಯ ಎಲ್ಲ ಸಂಚಾಲಕ ಮಂಡಳಿ ಸದಸ್ಯರೇ ಮತ್ತು ಪತ್ರಕರ್ತರೇ, ಈ ಸಂಸ್ಥೆ 1999ರಲ್ಲಿ ಬೋರ್ಗಾವದಲ್ಲಿ ಇದನ್ನು ಪ್ರಾರಂಭ ಮಾಡಿ ಇವತ್ತು ಅನೇಕ ಹಳ್ಳಿಗಳಲ್ಲಿ, ಅದರಲ್ಲಿ ವಿಶೇಷವಾಗಿ ಕರ್ನಾಟಕ ಮಹಾರಾಷ್ಟ್ರದ ಗಡಿ ಭಾಗದಲ್ಲಿ ಹಳ್ಳಿಗಳ ಅಭಿವೃದ್ಧಿ ಆಗಬೇಕು, ಬಡ ಜನರಿಗೆ ಆರ್ಥಿಕ ಸಹಾಯ ಸಿಗಬೇಕು, ಅನೇಕ ಯುವಕರಿಗೆ ಉದ್ಯೋಗಾವಕಾಶ ಕಲ್ಪಿಸಿಕೊಡ್ಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು 99ರಲ್ಲಿ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ವಿ. ಇವತ್ತು ಈ ಗಡಿ ಭಾಗದಲ್ಲಿ 14 ಶಾಖೆಗಳನ್ನು ಹೊಂದಿ ಇವತ್ತು 15ನೇ ಶಾಖೆಯನ್ನು ನಮ್ಮ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಇವತ್ತು ನಾವು ಉದ್ಘಾಟನೆಯನ್ನು ಸನ್ಮಾನ್ಯ ಶ್ರೀ ಡಾಕ್ಟರ್ ಎನ್.ಎ. ಮಗ್ದುಮ್ ಅವರ ಒಂದು ಅಮೃತ ಹಸ್ತದಿಂದ ನಾವು ಮಾಡಿದೆವು. ಇಲ್ಲಿ ಕೂಡ ಈ ಸಂಸ್ಥೆ ಪ್ರಾರಂಭ ಮಾಡುವ ಉದ್ದೇಶ ಇಷ್ಟೇ, ಇಲ್ಲಿ ಇರ್ತಕ್ಕಂಥ ಉದ್ಯೋಗಸ್ಥರಿರಲಿ, ಯುವಕರಿರಲಿ ಅಥವಾ ವಿಶೇಷವಾಗಿ ರೈತರಿಗಿರಲಿ ಆರ್ಥಿಕ ಸಹಾಯ ಆಗಬೇಕು. ಆರ್ಥಿಕ ಸಹಾಯದಿಂದ ಮನುಷ್ಯನ ಬೆಳವಣಿಗೆ ಆಗೋದು ಸಾಧ್ಯ ಇದೆ ಅಂತಕ್ಕಂಥ ಮಾತನ್ನು ಇವತ್ತು ಮಹಾತ್ಮ ಗಾಂಧೀಜಿಯವರೊಂದು ಮಾತನ್ನು ಹೇಳಿದರು. ಈ ಹಳ್ಳಿಗಳಲ್ಲಿ ಮೊದಲು ಆರ್ಥಿಕ ಸಂಸ್ಥೆಗಳು ಬೆಳಿಬೇಕು, ಸಹಕಾರ ಬೆಳಿಬೇಕು. ಆ ದೃಷ್ಟಿಯಿಂದ ಅನೇಕ ಸಂಘ ಸಂಸ್ಥೆಗಳು ಇಲ್ಲೆಲ್ಲ ಹುಟ್ಕೊಂಡಿದ್ದಾವೆ. ನಮ್ಮ ಸಂಸ್ಥೆ ಜೊತೆಗೆ ಅನೇಕ ಇಲ್ಲಿ ಅಂಕಲಿಯಲ್ಲಿ ಕೂಡ ಸಂಸ್ಥೆಗಳಿದಾವೆ, ಅವು ಕೂಡ ಆರ್ಥಿಕ ಸಹಾಯಗಳನ್ನು ಕೂಡ ಮಾಡ್ತಾ ಇದ್ದಾವೆ. ಅನೇಕ ಈ ಒಂದು ದೇಶವನ್ನು ಕಟ್ಟಬೇಕಾದ್ರೆ ಆರ್ಥಿಕ ಸಂಸ್ಥೆಗಳನ್ನ ಇವ್ರ ಪಾಲು ಭಾಳ ದೊಡ್ಡದಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಅದರಲ್ಲಿ ಕೂಡ ನಮ್ಮದು ಒಂದು ಪಾತ್ರ ಇರಲಿ ಅಂತಕ್ಕಂಥ ಒಂದು ವಿಚಾರ ಇಟ್ಕೊಂಡು ನಮ್ಮೆಲ್ಲ ಸಂಚಾಲಕ ಮಂಡಳಿಯವರ ಸಹಕಾರದಿಂದ ಇಲ್ಲಿ ನಮ್ಮ ಬಾಬುರಾವ್ ಅವರು ಇರಲಿ, ನಮ್ಮ ಮೋಮಿನ್ ಸಾಹೇಬರು ಇರಲಿ, ನದಬ್ ಸಾಹೇಬರು ಇರಲಿ, ಇವರೆಲ್ಲರ ಸಹಕಾರದಿಂದ ನಾವು ಇವತ್ತು ಇದನ್ನು ಪ್ರಾರಂಭವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ತಮ್ಮೆಲ್ಲ ಸಹಾಯ ಸಹಕಾರ ಇರಲಿ. ಇಲ್ಲಿ ಯಾವುದೇ ಥರದ ಜಾತಿ, ಧರ್ಮ, ಪಕ್ಷ, ಪಾರ್ಟಿ ನಾವು ಏನೂ ನೋಡೋದಿಲ್ಲ. ಸಂಸ್ಥೆ ಜೊತೆಗೆ ವ್ಯವಹಾರ ಚೆನ್ನಾಗಿ ಇಟ್ಕೊಳ್ರಿ. ಯಾರು ಚೆನ್ನಾಗಿ ಇಟ್ಕೊಳ್ತಾರೋ ಅವರೆಲ್ಲರೂ ನಮ್ಮವ್ರು ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ಈ ಸಂಸ್ಥೆ ನಾವು ನೀವೆಲ್ಲರೂ ಸೇರಿಕೊಂಡು ಬೆಳೆಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮುಂದಿನ ದಿನಗಳಲ್ಲಿ ಇಲ್ಲಿದ್ದಂಥ ಎಲ್ಲರಿಗೆ ಈ ಸಂಸ್ಥೆ ಅನುಕೂಲ ಮಾಡಿಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ, ಇವತ್ತು ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ನಿಮ್ಮ ಟೈಮ್ದಲ್ಲಿ ಟೈಮ್ ತೆಗೆದು ಬಂದಿದ್ದೀರಿ. ಅದಕ್ಕೆ ನಾನು ಇನ್ನೊಮ್ಮೆ ತಮ್ಮೆಲ್ಲರಿಗೂ ಸಂಸ್ಥೆ ಪರ.